ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಭೇಟಿ. ಸಚಿವರು ಶಿಥಿಲಗೊಂಡ ಆಸ್ಪತ್ರೆ ಕಟ್ಟಡವನ್ನು ವೀಕ್ಷಣೆ ನಡೆಸಿ ಸುಸಜ್ಜಿತವಾದ ಆಸ್ಪತ್ರೆ ನಿರ್ಮಾಣ ಮಾಡಲು ಅನುದಾನ ಕಲ್ಪಿಸಿಕೊಡುವ ಭರವಸೆ ನೀಡಿದರು. ಈಗಿರುವ 100 ಹಾಸಿಗೆ ಆಸ್ಪತ್ರೆಯನ್ನ 200 ಹಾಸಿಗೆ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಸಚಿವರು ಅನುದಾನ ಕಲ್ಪಿಸುವಂತೆ ಕ್ಷೇತ್ರದ ಶಾಸಕ ಬಿ ದೇವೇಂದ್ರಪ್ಪ ಸಚಿವರಿಗೆ ಮನವಿ ಮಾಡಿಕೊಂಡರು.
ಶಿಫ್ಟ್ ಮಾಡಬೇಕಾಗಿದೆ. ಸೊ ಈಗ ಇರುವಂತ ಕ್ವಾರ್ಟರ್ಸ್ ಬಿಲ್ಡಿಂಗ್ ಇದೆ, ಆ ಕ್ವಾರ್ಟರ್ಸ್ ಬಿಲ್ಡಿಂಗ್ ನ ಸ್ವಲ್ಪ ಕಾಂಪೌಂಡ್ ಇಲ್ಲ, ಮತ್ತೆ ಅದೆಲ್ಲ ಸ್ವಲ್ಪ ದುರಸ್ತಿ ಆಗಬೇಕಾಗಿದೆ. ಅದಕ್ಕೆ ಈಗ ಕೂಡಲೇ ನಾವು ಟೆಂಡರ್ ಕರೆದು, ಅದೇ ಬಿಲ್ಡಿಂಗ್ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ವ್ಯವಸ್ಥೆ ಸರಿ ಇಲ್ಲ ಅಂತ. ಸೊ ಅದಕ್ಕೆ ಒಂದು 65 ಲಕ್ಷ ರೂಪಾಯಿನಲ್ಲಿ ಟೆಂಡರ್ ಅನ್ನ ಕೂಡಲೇ ಕರೀತಾ ಇದ್ದೀವಿ. ಕರೆದುಬಿಟ್ಟು ಅದನ್ನ ಎಲ್ಲ ಸ್ವಲ್ಪ ಇಂಪ್ರೂವ್ ಮಾಡಿ ಆ ಜಾಗವನ್ನ ತಾತ್ಕಾಲಿಕವಾಗಿ ಈ ನ್ಯಾಚುರೋಪತಿ ಮತ್ತೆ ಈ ನಮ್ಮ THO ಏನು ಕಚೇರಿ ಏನಿದೆ ಅಲ್ಲಿ ಶಿಫ್ಟ್ ಮಾಡಿ, ತದನಂತರ ಈ ಆಸ್ಪತ್ರೆ ಇದು ಬಹಳ ಕೆಟ್ಟ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಹೀಗೆ ಇಟ್ಕೊಂಡಿದ್ರೆ ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೇನೆ ಅದನ್ನ ನಾವು ತೆರವುಗೊಳಿಸ್ತಕ್ಕಂಥ ಒಂದು ಕ್ರಮ ತಗೊಳ್ಬೇಕು. ಆಮೇಲೆ ಮುಖ್ಯವಾಗಿ ಅವರು ಹೇಳ್ತಾ ಇರುವಂಥದ್ದು ಈಗ ಏನಂತ ಹೇಳಿದ್ರೆ ತಾಲೂಕು ಆಸ್ಪತ್ರೆಯನ್ನ ಇನ್ನೊಂದು ಹೊಸ ತಾಲೂಕು ಆಸ್ಪತ್ರೆ ಆಗ್ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ ಜಾಗವನ್ನು ಮೀಸಲು ಇಡ್ತಾ ಇದ್ದಾರೆ ಆ ಕಡೆ. ಸೊ ಅದನ್ನ ಖಂಡಿತ ಏನು ಅದು ನೋಡ್ಕೊಂಡು ನಾವು ಅದಕ್ಕೆ ಎಷ್ಟು ಅನುದಾನ ಬೇಕಾಗ್ತದೆ, ಹೇಗೆ ಮಾಡಬೇಕು ಅಂತ ನಾನು ಮುಂದೆ ಚರ್ಚೆ ಮಾಡ್ತೀನಿ. ಇವತ್ತು ಬಂದು ನೋಡ್ಕೊಂಡು ಹೋಗ್ತೀವಿ. ಅದು ಮುಂದೆ ಅದಕ್ಕೆ ಖಂಡಿತವಾಗಿಯೂ ಜಗಳೂರಿಗೆ ವಿಶೇಷವಾದಂಥ ಒಂದು ಆದ್ಯತೆಯನ್ನು ಕೊಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಅದರಿಂದ ಯಾಕಂದ್ರೆ ಹೆಚ್ಚು ಜನ ಇಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ ಈ ಆಸ್ಪತ್ರೆನ. ಅದು ಇನ್ನೂ ಚೆನ್ನಾಗಿ ಆಗೋದಕ್ಕೆ ನನ್ನ ಪ್ರಯತ್ನ ಮಾಡ್ತೀನಿ.
NHM is over and above, not sanctioned.
Correct.
PG sir,
ಕೊಟ್ಟಿದ್ದಾರಲ್ಲ. ಬಿಲ್ಡಿಂಗ್ ಈ ಬಿಲ್ಡಿಂಗ್ ಏನು ಇಲ್ಲ.
ಬಹಳ ಆಗಲ್ಲ ಸರ್. ಇವರು ಅಡ್ಮಿನಿಸ್ಟ್ರೇಷನ್ ಇಟ್ಕೊಂಡಿದ್ದಾರೆ ಸರ್, ಬಂದಿದ್ದಾರೆ. ಪೇಷಂಟ್ ಯಾರನ್ನು ಒಳಗೆ ಬರಕ್ಕೆ ಸಾಧ್ಯ ಇಲ್ಲ.
ಈಗ ಪೇಷಂಟ್.